ಏರಿಯಾದಾಗಿದ್ದವರೆಲ್ಲ ನಾವು ಇಲ್ಲಿಗೆ ಬಂದಿದ್ದೀವಿ ಈ ಏರಿಯಾಕ್ಕೆ ಶ್ರೀಮಾತೆಯರ ಜಯಂತಿ ಮಾಡೋದಕ್ಕೆ. ಅಂದರೆ ನಮ್ಮ ಜಯಂತಿಗಳು, ನಮ್ಮ ಹುಟ್ಟಿದ ಹಬ್ಬಗಳು ಅಷ್ಟು ಖುಷಿ ಕೊಡಲ್ಲ. ಶ್ರೀಮಾತೆ ಜಯಂತಿ ಅವ್ರು ಎಲ್ಲಿಂದ ಬಂದಾರೆ ನೋಡಿ. ಈ ಅಕ್ಕ ಆದ್ರೆ ರೈಲ್ವೆ ಸ್ಟೇಷನ್ ಹತ್ರ ಐತೆ ಅವ್ರ ಮನೆ, ಅಲ್ಲಿಂದ ಹುಡ್ಕೊಂಡ್ ಬಂದಿದ್ದಾರೆ. ಅಷ್ಟು ನಮ್ಮ ಶ್ರೀಮಾತೆ ಬಗ್ಗೆ ಅಷ್ಟೊಂದು ಪ್ರೀತಿ, ಅಷ್ಟು ಗೌರವ, ಅಷ್ಟೊಂದು ಅವ್ರ ಮೇಲೆ ಭಕ್ತಿ. ಏನು ಹೇಳಿದ್ರು ಸಾಕಾಗಲ್ಲ. ಶ್ರೀಮಾತೆ ನಮ್ಗೆ ಏನು ಕೊಟ್ಟಿದ್ದಾರೆ ಅಂದರೆ ಅದನ್ನ ಹೇಳೋಕ್ಕೆ ಸಾಧ್ಯ ಇಲ್ಲ, ಎಲ್ಲ ಕೊಟ್ಟಿದ್ದಾರೆ. ಅದು ನನ್ನ ಜೀವನದಲ್ಲಂತೂ ಎಲ್ಲ ಬಂದ್ಬಿಟ್ಟೈತೆ. ನಾನು ಅಂದ್ಕೊಂಡಂಗೆ, ಅನುಭವಿಸ್ಕೊಂಡಂಗೆ. ಶ್ರೀಮಾತೆಯರ ಕೆಲವು ಘಟನೆಗಳು ಹೇಳ್ಬೇಕಂದ್ರೆ, ಅಮ್ಮ ಅಂದರೆ ಅಮ್ಮ ಅಂದಕ್ಕೆ ಇನ್ನೊಂದು ಪದನೇ ಶ್ರೀಮಾತೆ. ಅಮ್ಮ ಅಂತ ಬಿಟ್ಟರೆ ಬೇರೆ ಏನೂ ಇಲ್ಲ. ಶ್ರೀಮಾತೆ ನಾವು ಏನೂ ಮಾಡೋದು ಬೇಕಿಲ್ಲ, ಪೂಜೆ ಇಲ್ಲ, ಜಪ ಇಲ್ಲ, ಧ್ಯಾನ ಇಲ್ಲ, ಏನೂ ಮಾಡಬೇಡ, ಅಮ್ಮ ಅಂತ ಕರೆದ್ರೆ ಸಾಕು. ಅವರೇ ಹೇಳ್ಕೊಂಡಿದ್ದಾರೆ, ನೀನು ಎಂಥ ಕಷ್ಟದಲ್ಲೇ ಇರು, ಅಮ್ಮ ಅಂತ ಒಂದು ನೆನೆಸ್ಕೊ ಸಾಕು, ನನ್ನಿಂದ ನನ್ಗೆ ಅಮ್ಮ ಇದ್ದಾಳೆ, ನೀನು ಏನೇ ಕಷ್ಟ ಬರಲಿ ನನ್ನ ಅಮ್ಮ ನೋಡ್ಕೊತಾಳೆ ನನಗೆ. ಆ ಥರ ಒಂದು ಭರವಸೆ ಕೊಟ್ಟಿದ್ದಾರೆ. ನಾವು ಅಷ್ಟೇ ಇಟ್ಕೋಬೇಕು, ಬೇರೆ ಏನೂ ಬೇಡ. ಯಾರೇ ಬರಲಿ ಶ್ರೀಮಾತೆ ಹತ್ರ ಅಮ್ಮ ಅಂತ ಅಂದ್ರೆ ಸಾಕು, ನಮ್ಮೆಲ್ಲ ಕಷ್ಟಗಳು ದೂರ ಆಗ್ತವೆ. ಅವ್ರ ಏನೇ ಇರಲಿ ಅದನ್ನು ನಮಗೆ ಕೊಟ್ಬಿಡ್ತಾರೆ. ಇದೇ ಥರ ಒಂದು ಘಟನೆ ಅವ್ರ ಜೀವನದಲ್ಲಿ, ಏನು ಅವರ ರಾಮಕೃಷ್ಣರ ಹತ್ರ ಓದು ಹೊಸದ್ರಲ್ಲೇನೆ ಶ್ರೀಮಾತೆಯರು ಯಾವಾಗಲೂ ರಾಮಕೃಷ್ಣರಿಗೆ ಅಡುಗೆ ಮಾಡಿ ಪಥ್ಯದ ಅಡುಗೆ, ಅವರು ಯಾರು ಕೊಟ್ರು ಯಾರು ಬಡಿಸಿದ್ರು ಊಟ ಮಾಡ್ತಿರಲ್ಲ, ಶ್ರೀಮಾತೆನೇ ತಗೊಂಡು ಹೋಗ್ತಿರ್ಬೇಕು. ರಾಮಕೃಷ್ಣರಂದ್ರೆ ಆಯ್ದ ಭಕ್ತರು, ಅವ್ರಿಗೆ ಶುದ್ಧ ಭಕ್ತಿ ಬೇಕು ಅಂತವ್ರಿಗೆ ಶುದ್ಧ ಮನಸ್ಸು ಬೇಕು, ಅವರ ಚಾರಿತ್ರ್ಯ ಎಲ್ಲ ಪವಿತ್ರ ಇರಬೇಕು, ಅಂಥವ್ರ ಕಡೆ ಮಾತ್ರ ಅವ್ರು ಮುಟ್ಟೋದು ಊಟ ಮಾಡೋದು. ಅದು ಯಾರ ಕೈಯಿಂದ ಆಗ್ತಿಲ್ಲ, ಶ್ರೀಮಾತೆರೇ ಎಲ್ಲ ಮಾಡ್ಕೊಡ್ತಿದ್ರು. ಒಂದ್ ದಿವಸ ಒಬ್ಬ ಹೆಣ್ಮಗಳು ಶ್ರೀಮಾತೆ ಊಟಕ್ಕೆ ತಗೊಂಬರ್ತಿದ್ದಾರೆ. ಇಬ್ರು ಬೇರೆ ಬೇರೆ ರೂಮಲ್ಲಿ ಇರ್ತಾರೆ, ಶ್ರೀಮಾತೆ ಬೇರೆ, ಶ್ರೀ ರಾಮಕೃಷ್ಣರು ಬೇರೆ. 10 ಹೆಜ್ಜೆ ಅಂತ ಎರಡಕ್ಕೂ ರೂಮ್ಗೂ ತಗೊಂಡು ಊಟ ತಗೊಂಡೋಗಿ ಕೊಡ್ಬೇಕು. ಅಲ್ಲಿ ಅಷ್ಟು ಒಬ್ಬ ಹೆಣ್ಮಗಳು ಬರ್ತಾಳೆ, ಇನ್ನೂ ಚಿಕ್ಕವಳೆ ಅವಳು ಬಂದು, ಅಮ್ಮ ನಾನು ಊಟ ಕೊಡ್ತೀನಿ ಇವತ್ತಂತ ಏನೋ ಅವರು ಒಪ್ಪಿಗೆನೂ ಕೇಳಲ್ಲ, ಕೈಯಾಗಿಂದ ಇಸ್ಕೊಂತಾಳೆ, ತಗೊಂಡೋಗಿ ರಾಮಕೃಷ್ಣರಿಗೆ ಕೊಡ್ತಾಳೆ, ಕೊಟ್ಟು ಹೋಗ್ಬಿಡ್ತಾಳೆ. ಅವಳು ಏನೂ ಮಾಡಲ್ಲ. ಶ್ರೀಮಾತೆಯರು ಏನ್ ಮಾಡ್ತಿದ್ರು, ಕುತ್ಕೊಂಡು ಅವ್ರಿಗೆ ಸಮಾಧಾನವಾಗಿ ಮಾತಾಡಿ, ಅವ್ರ ಮನಸ್ಸು ಯಾವಾಗ್ಲೂ ಭಗವತ್ ಚಿಂತನೆಯಲ್ಲಿ ಇರುತ್ತೆ, ಯಾವಾಗ ಸಮಾಧಿಗೆ ಹೋಗುತ್ತೆ ಅಂತ ಗೊತ್ತಿರಲ್ವಂತೆ. ಆ ಸಮಾಧಿಗೆ ಹೋಗೋ ಸ್ಥಿತಿಯಲ್ಲಿ ಶ್ರೀಮಾತೆಯರು ಏನ್ ಮಾಡ್ತಾರೆ, ಅದಕ್ಕೆ ಯಾವ ಸಂದರ್ಭದಲ್ಲಿ ಯಾವ ನಾಮೋಚ್ಚಾರಣೆ ಮಾಡ್ಬೇಕು ಅದನ್ನ ಮಾಡಿ ಸಮಾಧಿ ಸ್ಥಿತಿಗೆ ಇಳಿತಾರೆ. ಆ ಸಮಾಧಿಗೆ ಹೋಗಕ್ಕೆ ಬಿಡ್ತಿರ್ಲಿಲ್ಲ ಅಂತೆ ಶ್ರೀಮಾತೆಯರು. ಆ ಥರ ಅವ್ರು ರಾಮಕೃಷ್ಣರು ಕೆಳಗಿನ ಭಾವದಲ್ಲೇ ಇಳಿಸ್ಕೊಂಡು ಊಟ ಮಾಡಿಸ್ತಿದ್ರು. ಅದು ಅವಳಿಗೆ ಹೆಂಗ್ ಗೊತ್ತು ಪಾಪ. ಬಂದ್ಲು, ಅಮ್ಮ ನಾನು ಕೊಡ್ತೀನಿ ಕೊಡ್ರಿ ಅಂತ ಇಸ್ಕೊಂಡು ಕೊಟ್ಲು. ಶ್ರೀಮಾತೆ ಹತ್ರಕ್ಕೆ ಹೋಗ್ತಾರೆ, ಕುತ್ಕೊಂತಾರೆ. ರಾಮಕೃಷ್ಣರಿಗೆ ಒಂದು ತುತ್ತುನೂ ಮುಟ್ಟಕ್ಕಾಗಲ್ಲ ಆ ಊಟನ. ಅವಳು ಹಿಂದಿನ ಚಾರಿತ್ರ್ಯ ಚೆನ್ನಾಗಿರಲ್ವಂತೆ, ಅದು ಗೊತ್ತಿರಲ್ಲ. ಅವಳು ಸುಮ್ಮನೆ ತಗೊಂಡೋಗಿ ಕೊಡ್ತಾಳೆ. ಆವಾಗ ರಾಮಕೃಷ್ಣರು ಹೇಳ್ತಾರೆ, ನೀನ್ ಯಾಕೆ ಇಂಥ ಕೆಲಸ ಮಾಡಿದೆ, ಅವ್ರು ಊಟ ಮಾಡಕ್ ಕೈ ಎತ್ತಿದ್ರು ತಟ್ಟೆ ಹತ್ರಕ್ಕೆ ಹೋಗಲ್ಲಂತೆ. ಆಗ ಶ್ರೀಮಾತೆಯರು ಇರ್ತಾರ, ಅವಾಗ ಹೇಳ್ತಾರೆ, ಯಾಕೆ ನೀನ್ ಹೀಗ್ ಮಾಡ್ದೆ ಅಂತ. ಯಾಕೆ ಪ್ರಭು ನಾನು ಏನ್ ಮಾಡ್ದೆ ಅಂತ ಕೇಳ್ತಾರೆ. ಯಾಕೆ ಅವಳ ಕೈಲಿ ನೀನ್ ಊಟ ಕಳಿಸ್ದೆ, ಯಾಕೆ ಏನಾಯ್ತು ಈಗ ನಿನಗೆ ಗೊತ್ತಿಲ್ವಾ, ಅವಳ ಚಾರಿತ್ರ್ಯ ಹಿಂದೆ ಚೆನ್ನಾಗಿಲ್ಲ, ಈಗ ಯಾಕೆ ಕಳಿಸ್ದೆ ಅವಳ ಕಡೆ, ನನ್ನ ಕೈಲಿ ತಿನ್ನಕ್ಕಾಗಲ್ಲ. ಆವಾಗ ಶ್ರೀಮಾತೆಯರು ಹೇಳ್ತಾರೆ, ಅಮ್ಮ ಅಂತ ನಾನು ಯಾರು ಕರೀತಾರೋ ನನಗೇನೂ ಮಾಡೋಕ್ಕಾಗಲ್ಲ, ಅವ್ರ ಚಾರಿತ್ರ್ಯನೂ ನೋಡಲ್ಲ, ಅದೇನೂ ನೋಡಲ್ಲ ನಾನು, ಅಮ್ಮ ಅಂದ್ರೆ ಸಾಕು ನನ್ನ ಹೃದಯ ಕರಿಗೋಗ್ಬಿಡುತ್ತೆ, ನನ್ನ ವಾತ್ಸಲ್ಯ ಪೂರ್ತಿ ಅವ್ರಿಗೇನೆ ಮೀಸಲು.